ಈ ದೇವಸ್ಥಾನಕ್ಕೆ ಬಂದು ಅಮ್ಮನ ದರ್ಶನವನ್ನು ಮಾಡಿದರೆ ನಮ್ಮಲ್ಲಿ ಯಾವುದೇ ತೊಂದರೆಗಳಿದ್ದರೂ ಕೂಡ ಅದು ಬಗೆಹರಿಯುತ್ತೆ. ಹಾಗೆ ಇಲ್ಲಿ ಜೋಡಿ ಆಲದ ಮರಕ್ಕೆ ನಮ್ಮ ಹರಕೆಯ ಕಾಯಿಯನ್ನು ಕಟ್ಟಿದರೆ ನಮ್ಮ ಯಾವುದೇ ಥರದ ತೊಂದರೆಗಳಿದ್ದರೂ ಕೂಡ ಅದಕ್ಕೆ ಪರಿಹಾರ ಸಿಕ್ಕುತ್ತೆ. ಹಾಗೆ ದೇವರ ಹೆಸರಿನಲ್ಲಿ ಇಲ್ಲಿ ದುಡ್ಡನ್ನೇನಾದರೂ ಜಾಸ್ತಿ ಏನಾದರೂ ತಗೋತಾ ಇದ್ದಾರಾ? ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಂಬಳಿಪುರದ ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಮ್ಮನ ಶಕ್ತಿಪೀಠ ಅಂತಲೂ ಕರೀತಾರೆ. ಬನ್ನಿ, ಈ ದೇವಸ್ಥಾನದ ವಿಶೇಷತೆ ಏನು, ಈ ದೇವಸ್ಥಾನಕ್ಕೆ ನಾವು ಬಂದಾಗ ನಮಗೆ ಯಾವ ಥರದ ಅನುಭವ ಆಗುತ್ತೆ, ಹಾಗೆ ಇಷ್ಟು ಭಕ್ತಾದಿಗಳು ಬಂದು ಈ ಜಾಗದಲ್ಲಿ ಹರಕೆಕಾಯಿಯನ್ನು ಯಾಕೆ ಕಟ್ತಾರೆ, ಅಮ್ಮನ ಹೆಸರಿನಲ್ಲಿ ಏನಾದರೂ ಇಲ್ಲಿ ಜಾಸ್ತಿ ದುಡ್ಡನ್ನು ನಮ್ಮ ಹತ್ರ ಏನಾದರೂ ತಗೋತಾರ ಅಂತ ಈ ವಿಡಿಯೋ ಮೂಲಕ ಇಲ್ಲಿನ ವಿಶೇಷತೆ, ಹಾಗೆ ಇಲ್ಲಿ ಯಾವ ಯಾವ ಥರದ ಪೂಜೆಯನ್ನು ನಾನು ನೋಡಿದೆ, ಹಾಗೆ ಇಲ್ಲಿ ಯಾವ ಥರ ನಾವು ದರ್ಶನವನ್ನು ಮಾಡ್ದು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಇಲ್ಲಿ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾವು ಅಮ್ಮನ ದೇವಸ್ಥಾನಕ್ಕೆ ಬಂದಾಗ ನೀವು ನೋಡ್ತಾ ಇರ್ಬೋದು, ಅಮ್ಮ ಶಕ್ತಿ ಪೀಠ ಅಂತ ಇಲ್ಲೊಂದು ಬೋರ್ಡ್ ಇದೆ. ನಾವು ಬೋರ್ಡಿಂದ ಆ ಒಳಗಡೆ ನಾವು ಹೋದರೆ ನಮಗೆ ಕಾಣುವಂಥದ್ದೇ ಜೋಡಿ ಆಲದ ಮರಗಳು, ಅದಕ್ಕೆ ಹರಕೆಯ ಕಾಯಿಗಳನ್ನು ಕಟ್ಟಿರುವಂತಹ ವಿಶಾಲವಾದಂತಹ ಆಲದ ಮರವನ್ನು ನೀವು ನೋಡ್ಬೋದು. ನಂತರ ಸ್ವಲ್ಪ ದೂರ ಆಲದ ಮರದಿಂದ ನಾವು ನಡ್ಕೊಂಡು ಮುಂದೆ ಹೋದರೆ ಅಮ್ಮ ಮೂವತ್ತ್ನಾಲ್ಕು ಅಡಿ ಭದ್ರಕಾಳಿ ಅಮ್ಮನ ವಿಗ್ರಹವನ್ನು ನೀವು ನೋಡ್ಬೋದು. ನಂತರ ನಾನಿಲ್ಲಿ ಅಮ್ಮನ ಮೂಲ ವಿಗ್ರಹಕ್ಕೆ ನಾವು ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ, ಅಮಾವಾಸ್ಯೆ, ಪೌರ್ಣಿಮೆ, ಮಂಗಳವಾರ, ಶುಕ್ರವಾರ ಹಾಗೆ ಭಾನುವಾರಗಳಲ್ಲಿ ಬೆಳಗಿನ ಜಾವ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನೀವು ದರ್ಶನ ಮಾಡ್ಬೋದು. ಇನ್ನು ಮಾಮೂಲಿ ದಿನಗಳಲ್ಲಿ ಬೆಳಗಿನ ಜಾವ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಈ ದೇವಸ್ಥಾನ ಓಪನ್ ಇರುತ್ತೆ. ಹಾಗೆ ಇಲ್ಲಿ ಫ್ರೀ ದರ್ಶನ, ಯಾವುದೇ ಥರದ ದುಡ್ಡಿಲ್ಲ. ಮತ್ತು ಪ್ರಮುಖವಾದ ದಿನಗಳಲ್ಲಿ, ವಿಶೇಷವಾದ ದಿನಗಳಲ್ಲಿ ಇಲ್ಲಿ ದುಡ್ಡನ್ನು ಮಾಡಿ ತಗೋತಾರೆ ಅಂತ ಅನಿಸುತ್ತೆ. ಬಟ್ ನಾವು ಹೋಗಿರೋ ದಿನಗಳಲ್ಲಿ ಯಾವುದೇ ಥರದ ದುಡ್ಡಿರಲಿಲ್ಲ. ನೋಡಿ, ಅಮ್ಮನ ದರ್ಶನ ನಮಗೆ ಈ ಥರ ಆಯಿತು. ಆ ಕಾಟೇರಮ್ಮ ನಮಗೆ ಈ ಥರದ ಒಂದು ದರ್ಶನವನ್ನು ಕೊಟ್ಟರು. ತುಂಬ ಚೆನ್ನಾಗಿ ಅಮ್ಮ ನಮಗೆ ದರ್ಶನವನ್ನು ಕೊಟ್ಟರು. ನೀವು ಇಲ್ಲಿ ಯಾವುದೇ ಥರದ ತೊಂದರೆಗಳಿದ್ದರೂ ಕೂಡ ಅಮ್ಮನ ದರ್ಶನ ಮಾಡಿ ಅಮ್ಮನ ಮುಂದೆ ನೀವು ಮೊರೆಗೆ ಹೋಗಿ ಅಮ್ಮನ ಹತ್ರ ನೀವು ಹೇಳ್ಕೋಬೋದು, ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು ಅಂತ. ಇಲ್ಲಿ ಯಾವುದೇ ಥರದ ಒಂದು ನೀವು ಇದೇ ಥರ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಯಾರು ಇಲ್ಲಿ ಏನೂ ದುಡ್ಡು ಕೇಳೋದಿಲ್ಲ. ನಾನು ನೋಡ್ದಂಗೆ ಇಲ್ಲಿ ಬೆಲ್ಲದ ಆರತಿ ಹಾಗೆ ಬೂದುಗುಂಬಳಕಾಯಿಯ ಆರತಿಯನ್ನು ಅಮ್ಮನಿಗೆ ಮಾಡೋದು ವಿಶೇಷತೆ. ಹಾಗೆ ಇಲ್ಲಿ ನೀವು ಕೂಡ ಬಂದು ಇಲ್ಲಿ ಅಲ್ಲೇನೆ ಮಾರ್ತಾ ಇರ್ತಾರೆ, ಬೆಲ್ಲದ ಅಚ್ಚ ಇಟ್ಟು ಅದರೊಳಗಡೆ ತುಪ್ಪದ ಬತ್ತಿಯನ್ನಿಟ್ಟು ನೀವು ದುಡ್ಡು ಕೊಟ್ಟು ತೊಗೊಂಡು ಬರ್ಬೋದು. ಮತ್ತು ನೀವು ಮನೆಯಿಂದನೂ ಕೂಡ ತಂದು ಇಲ್ಲಿ ದೀಪಗಳನ್ನ ಹಚ್ಬೋದು. ಇಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ನಿಂಬೆಹಣ್ಣುಗಳನ್ನು ಕೂಡ ಮನೆಗೆ ತೊಗೊಂಡೋಗಿ ನಾವು ಇಟ್ಕೊಳ್ಳೋದಾದರೆ ನಾವು ತೊಗೊಂಡೋಗಿ ಇಟ್ಕೋಬೋದಿತ್ತು. ನಾನಿಲ್ಲಿ ಯಾವುದೇ ಥರದ್ದು ಏನೂ ತೊಗೊಳ್ಳಿಲ್ಲ. ಮತ್ತು ನಾವು ಸುಮ್ಮನೆ ದೇವರಿಗೆ ನಮಸ್ಕಾರವನ್ನು ಹಾಕಿ ಬಂದು ಇಲ್ಲಿ ಅಮ್ಮನ ಹಿಂಭಾಗದಲ್ಲಿ, ಅಂದರೆ ಗರ್ಭಗುಡಿ ಹಿಂಭಾಗದಲ್ಲಿ ಕಾಯಿನ್ಗಳನ್ನ ಅಂಟಿಸ್ತಾ ಇದ್ರು. ಏನು ಅಂದರೆ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಈ ಕಾಯಿನ ಅಂಟಿಸಿದಾಗ ಅದು ನಿಂತ್ಕೊಂಡ್ರೆ ನಾವು ಅಂದ್ಕೊಂಡಿದ್ದು ಸಕ್ಸಸ್ ಆಗುತ್ತೆ ಅಂತ. ಕಾಯಿನ್ ಕೆಳಗಡೆ ಬಿದ್ದೋಯ್ತು ಅಂದರೆ ನಾವು ಅಂದ್ಕೊಳ್ಳೋದು ಯಾವುದೇ ಕೆಲಸ ಆಗೋದಿಲ್ಲ ಅಂತ. ಅಮ್ಮನ ದರ್ಶನ ಮಾಡಿ ನಾವು ಆಚೆ ಬಂದಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮರದ ತೊಟ್ಲುಗಳನ್ನ ಮರಕ್ಕೆ ಕಟ್ಟಿದ್ರು. ಅಂದರೆ ಮಕ್ಕಳಾಗ್ದಲೇ ಇರುವಂಥವ್ರು ಹರಕೆಯನ್ನು ಕಟ್ಟಿ ಇಲ್ಲಿ ಮರದ ತೊಟ್ಲನ್ನು ಕಟ್ಬೋದು. ನೀವು ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಅಮ್ಮನ ಮಂತ್ರ ಮತ್ತು ಅಮ್ಮನ ಹರಕೆ ಕಾಯಿಯನ್ನು ಕಟ್ಟುವಂಥವ್ರು ಈ ಜಾಗಕ್ಕೆ ಬಂದು ಹರಕೆ ಕಾಯಿನ ನೀವು ತಗೋಬೋದು. ಇಲ್ಲಿ ಅಮ್ಮನ ವಿಗ್ರಹ ಏನಿದೆಯೋ ಮೂವತ್ತ್ನಾಲ್ಕು ಅಡಿ ಭದ್ರಕಾಳಿಯ ವಿಗ್ರಹ ಇದೆಯೋ ಅದ್ರ ಕೆಳಗಡೆ ಆ ದಿಪ್ಪ ತುಪ್ಪದ ಬತ್ತಿಗಳನ್ನ ಹಚ್ತಾ ಇದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಬೋರ್ಡನ್ನು ಹಾಕಿದ್ರು. ಪ್ರತಿ ಅಮಾವಾಸ್ಯೆ ದಿನ ಪ್ರತ್ಯಂಗಿರಿ ಹೋಮವನ್ನ ಇಲ್ಲಿ ನಡೆಸಲಾಗುತ್ತೆ. ಯಾವುದೇ ಥರದ ನಮ್ಮಲ್ಲಿರುವಂತಹ ಕೋರ್ಟು ಕಚೇರಿ ಸಮಸ್ಯೆ ಆಗಲಿ, ಜಮೀನಿನ ಸಮಸ್ಯೆ ಆಗಲಿ, ಕೌಟುಂಬಿಕ ಆರೋಗ್ಯ, ಭೂತ ಪ್ರೇತ ನರದೃಷ್ಟಿ, ಪದೇ ಪದೇ ನಮಗೆ ಕಷ್ಟಗಳೇನೇ ಬಂದ್ರೂ ಕೂಡ ಪ್ರತ್ಯಂಗಿರಿ ಹೋಮ ಅದರಲ್ಲಿ ನಾವು ಭಾಗವಹಿಸೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತಂತೆ. ಹಾಗೆ ಪ್ರತಿ ಹುಣ್ಣಿಮೆಯ ದಿನ ಶ್ರೀ ಕುಬೇರ ಮಹಾಲಕ್ಷ್ಮಿ ಹೋಮವನ್ನು ನಡೆಸಲಾಗುತ್ತಂತೆ. ಈ ಮಹಾಲಕ್ಷ್ಮಿ ಹೋಮಕ್ಕೆ, ಕುಬೇರ ಮಹಾಲಕ್ಷ್ಮಿ ಹೋಮಕ್ಕೆ ನಾವು ಭಾಗವಹಿಸುವುದರಿಂದ ನಮ್ಮಲ್ಲಿ ಯಾವುದೇ ಥರದ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಮ್ಮ ಜೀವನದಲ್ಲಿ ಅಂಥ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಮಹಾಲಕ್ಷ್ಮಿ ಕುಬೇರ ಹೋಮಕ್ಕೆ ನೀವು ಭಾಗವಹಿಸ್ಬೋದು ಅಂತ ಬೋರ್ಡನ್ನು ಹಾಕಿದ್ರು. ಈ ಮೂವತ್ತ್ನಾಲ್ಕು ಅಡಿ ಭದ್ರಕಾಳಿಯ ಅಮ್ಮನ ಎದುರುಗಡೆ ದೃಷ್ಟಿಯನ್ನು ತೆಗೆಸಲಾಗುತ್ತೆ. ಅಂದರೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಬ್ಬರಿಗೆ ಇಲ್ಲಿ ಅವರೇ ಮ ಮಂತ್ರಿಸಿ, ಅಂದರೆ ನಿಂಬೆ ಹಣ್ಣನ್ನು ಅವರೇ ಮಂತ್ರಿಸಿ ನಮ್ಮ ಎಡದ ಕಾಲಲ್ಲಿ ತುಣಿಯೋದಕ್ಕೆ ಹೇಳ್ತಾರೆ. ಇಲ್ಲಿ ನಾವು ಕೂಡ ದೃಷ್ಟಿಯನ್ನು ತೆಗೆಸ್ಕೊಂಡು, ಮಕ್ಕಳಿರೋದ್ರಿಂದ ಮಕ್ಕಳಿಗೂ ಕೂಡ ನಾನು ದೃಷ್ಟಿಯನ್ನು ತೆಗೆಸ್ದೆ. ಇಲ್ಲಿ ಹೆಚ್ಚು ತಗೊಳ್ಳಲ್ಲ, ಇಪ್ಪತ್ತು ರೂಪಾಯಿ ಒಬ್ರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ನಮ್ಮ ಎಡದ ಕಾಲಲ್ಲಿ ದೃಷ್ಟಿಯನ್ನು ತೆಗೆಸೋದಕ್ಕೆ ಹೇಳ್ತಾರೆ. ದೃಷ್ಟಿಯನ್ನು ತೆಗೆಸಿದ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೀಗಗಳನ್ನ ಹಾಕಿದ್ದಾರೆ. ಅಂದರೆ ಇವಾಗ ಯಾರಾದರೂ ನಮಗೆ ಶತ್ರು ಕಾಟಗಳಿದ್ರೆ, ಯಾರಾದರೂ ನಮಗೆ ಶಾಪಗಳೇನಾದರೂ ಹಾಕಿದರೆ ಅದು ನಿವಾರಣೆ ಆಗುತ್ತೆ ಅನ್ನೋ ಕಾರಣದಿಂದ ಅಮ್ಮನ ಎದುರುಗಡೆ, ಅಂದರೆ ಭದ್ರಕಾಳಿಯ ಅಮ್ಮನ ಎದುರುಗಡೆ ದೃಷ್ಟಿಯನ್ನು ತೆಗೆಸಲಾಗುತ್ತೆ. ಹಾಗೆ ಬೀಗವನ್ನು ಕೂಡ ಇಲ್ಲಿ ಹಾಕಲಾಗುತ್ತೆ. ನೀವು ಬೀಗವನ್ನು ಅಲ್ಲೇ ತೊಗೋಬೋದು. ಐವತ್ತು ರೂಪಾಯಿ ಕೊಟ್ಟರೆ ಒಂದು ಬೀಗವನ್ನು ಕೊಡ್ತಾರೆ, ಬೀಗ ತೆಗೆದು ನೀವು ಹಾಕ್ಬೋದು. ಮತ್ತು ಅಮ್ಮನ ಹಿಂದೆ, ಅಂದರೆ ಏನು ಮೂವತ್ತ್ನಾಲ್ಕು ಅಡಿ ಅಮ್ಮನ ಹಿಂದೆ ಇಲ್ಲಿ ತಡೆಗಳನ್ನು ಒಡೆಸಲಾಗುತ್ತೆ. ಅಲ್ಲಿ ಕಾಯನ್ನು ತಡೆ ಒಡೆಸೋದಕ್ಕೆ ನೀವು ಕೌಂಟ್ರಲ್ಲಿ ದುಡ್ಡನ್ನು ಕೊಟ್ಟು ಅಲ್ಲಿ ಚೀಟಿಯನ್ನು ತೋರಿಸಿದ್ರೆ ಇಲ್ಲಿ ತಡೆ ಹೊಡೆಯೋದಕ್ಕೆ ಅಂತಲೇ ಒಬ್ಬರು ನಿಂತಿದ್ದಾರೆ. ಅವ್ರಿಗೆ ಆ ಚೀಟಿಯನ್ನು ತೋರಿಸಿದ್ರೆ ಇಲ್ಲಿ ತಡೆ ಒಡೆಯಲಾಗುತ್ತೆ. ಇಲ್ಲಿ ತಡೆಯನ್ನು ಒಡೆಯೋದ್ರಿಂದ ಅಮ್ಮ ಶಕ್ತಿಪೀಠ ಆಗಿರೋದ್ರಿಂದ ನಮಗೆ ಯಾವುದೇ ಥರದ ಭೂತ ಪ್ರೇತ ಕಷ್ಟಗಳು ಯಾವುದೇ ಥರದ ಇದ್ರೂ ಕೂಡ ಬಗೆಹರಿತೀವಿ ಅನ್ನೋ ಕಾರಣದಿಂದ ಇಲ್ಲಿ ತಡೆಗಳನ್ನು ಒಡೆಸಲಾಗುತ್ತೆ. ಹಾಗೆ ನಾವು ಇದನ್ನೆಲ್ಲ ಮುಗಿಸಿ ನಾವು ಇವಾಗ ಜೋಡಿ ಆಲದ ಮರಕ್ಕೆ ನಾವು ಹೋಗೋಣ ಬನ್ನಿ. ಅಲ್ಲಿ ಜೋಡಿ ಆಲದ ಮರದ ವಿಶೇಷತೆ ಏನು ಅಂತ ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಾಗ ನಮಗೆ ಯಾವುದೇ ಥರದ ನೀವು ಹೀಗೆ ಪೂಜೆ ಮಾಡಬೇಕು, ಇಷ್ಟೇ ಆಗುತ್ತೆ, ನಿಮ್ಗೆ ಈ ಥರ ಪ್ರ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ, ಈ ಥರ ಮಾಡಿ ಅಂತ ಯಾರು ಏನು ಫೋರ್ಸ್ಫುಲ್ಲಾಗಿ ಏನು ಹೇಳೋದಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಷ್ಟ ಇಲ್ಲ ಅಂತ ಅಂದರೆ ಅಮ್ಮನ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ಇಲ್ಲಿ ಮೋಸ್ಟ್ಲಿ ವಿಶೇಷ ದಿನಗಳಲ್ಲಿ ವಿ ಐ ಪಿ ಹರಕೆ ಕಾಯಿಗೆ ಐನೂರು ರೂಪಾಯಿ, ದರ್ಶನಕ್ಕೆ ಇನ್ನೂರು ರೂಪಾಯಿ ಅಂತ ಬೋರ್ಡ್ ಹಾಕಿದ್ದಾರೆ. ಅದು ವಿಶೇಷ ದಿನಗಳಲ್ಲಿ ಅಂತ ಅನ್ಕೋತೀನಿ. ಬನ್ನಿ, ಇವಾಗ ನಾನು ಜೋಡಿ ಆಲದ ಮರಕ್ಕೆ ಬ ಹತ್ತಿರ ಬಂದಿದ್ದೀನಿ. ಇಲ್ಲಿ ಏನು ವಿಶೇಷತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಜೋಡಿ ಆಲದ ಮರ, ಇಲ್ಲಿ ಅಧಿದೇವತೆ ತಾಯಿ ಕಾಟೇರಮ್ಮ, ಹಾಗೆ ಕ್ಷೇತ್ರಪಾಲಕ ಮುನೇಶ್ವರ ಸ್ವಾಮಿ. ಇಲ್ಲಿ ಒಂಬತ್ತು ಸುತ್ತುಗಳನ್ನ ಹಾಕಿ ಇಲ್ಲಿ ನಾನು ತುಂಬ ಜನ ನೋಡಿದೆ, ಇದೇ ಥರ ಇಲ್ಲಿ ಕಾಯಿಗಳನ್ನ ತೊಗೊಂಬಂದು ಹರಕೆ ಕಾಯಿಗಳನ್ನ ಇಲ್ಲಿ ಕಟ್ತಾಯಿದ್ರು. ನಾನು ಆವಾಗಲೇ ಆಗಲೇ ಹೇಳಿದ್ದೆ, ಕೌಂಟ್ರ್ ಹತ್ರ ನೀವು ದುಡ್ಡು ಕೊಟ್ಟರೆ ಹರಕೆ ಕಾಯಿನ ಕೊಡ್ತಾರೆ. ಇಲ್ಲಿ ತೊಗೊಂಬಂದು ಒಂಬತ್ತು ಅಂದರೆ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು. ಅವರು ಒಂದು ಮಂತ್ರವನ್ನು ಹೇಳ್ತಾ ಎಷ್ಟು ಸುತ್ತು ಹಾಕಬೇಕು ಅಂತ ಹೇಳ್ತಾರೆ, ಅಷ್ಟು ಸುತ್ತನ್ನು ಹಾಕಬೇಕು. ಈ ಮುನೇಶ್ವರ ಅಂದರೆ ಈ ಏನು ಆಲದ ಮರ ಇದೆಯೋ ಅದ್ರ ಒಳಗಡೆ ಸುತ್ತ ಕಟ್ಟಿದ್ದಾರೆ, ಒಂದು ಸ್ವಲ್ಪ ಮಾತ್ರ ಜಾಗ ಬಿಟ್ಟಿದ್ದಾರೆ, ಒಂದು ಕಿಟಕಿಯಷ್ಟು. ಅದರೊಳಗಡೆಯಿಂದ ನಾನು ಇದನ್ನು ನೋಡಿದೆ. ಇಲ್ಲಿ ಒಳಗಡೆ ಇಲ್ಲಿ ನವದುರ್ಗಿಯರ ಒಂದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ನವ ಅಂದ್ರೇ ಒಂಬತ್ತು, ಒಂಬತ್ತು ದುರ್ಗಿಯರ ಇಲ್ಲಿ ವಿಗ್ರಹವನ್ನು ಇಟ್ಟಿದ್ದಾರೆ. ಇಲ್ಲಿ ಅದಕ್ಕೆ ಒಂಬತ್ತು ಸುತ್ತುಗಳನ್ನ ಹಾಕಿ ಒಂಬತ್ತು ವಾರ ಬಂದು ಇಲ್ಲಿ ಅಮ್ಮನ ಹತ್ರ ಬೇಡ್ಕೊಂಡ್ರೆ ನಮ್ದು ಯಾವುದೇ ಥರದ ಕಷ್ಟಗಳಾಗಲಿ ನಿವಾರಣೆ ಆಗುತ್ತೆ ಅನ್ನುವ ನಂಬಿಕೆ ಇದೆ. ಯಾವುದೇ ನಾವು ಏನೇ ಮಾಡಬೇಕು ಅಂದ್ರೂ ಫಸ್ಟು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟರೇನೆ, ನಿಜ ಭಕ್ತಿಯಿಂದ ನಂಬಿಕೆ ಇಟ್ಟು ಅಮ್ಮನನ್ನು ಬೇಡ್ಕೊಂಡ್ರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ. ನೀವು ಇಲ್ಲಿ ಬಂದಾಗ ನೀವು ಹರಕೆನಾದರೂ ಮಾಡ್ಕೊಳ್ಳಿ ಅಥವಾ ಹರಕೆ ಕಾಯಿನಾರು ಕಟ್ಟಿ ತಡೆ ಒಡೆಸಿ ಅಥವಾ ದೃಷ್ಟಿದೋಷ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಇಲ್ಲಿ ಯಾರು ಏನು ಫೋರ್ಸ್ಫುಲ್ಲಾಗಿ ಏನು ಮಾಡೋದಿಲ್ಲ. ಅಂದರೆ ನೀವು ಇದೇ ಥರ ಮಾಡಬೇಕಿದೆ. ಕಷ್ಟಗಳು ಬಂದಾಗ ದೇವ್ರ ಮೊರೆ ಹೋಗೋದಂತೂ ಸಹಜ. ಅದು ಶಕ್ತಿಪೀಠಗಳಲ್ಲಿ ಸಾಮಾನ್ಯವಾಗಿ ಕಷ್ಟಗಳಿಗೆ ಪರಿಹಾರ ಸಿಕ್ಕುತ್ತೆ ಅಂತ ತಡೆ ಒಡೆಸೋದು, ದೃಷ್ಟಿ ತೆಗ್ಸೋದು ಅದು ಸಾಮಾನ್ಯ.
ಆದರೆ ಈ
ದೇವಸ್ಥಾನದಲ್ಲಿ ಅಮ್ಮ ಕಾಟೇರಮ್ಮ ಪ್ರತಿಯೊಬ್ಬರಿಗೂ ತನ್ನ ಕಷ್ಟಗಳಿಗೆ ಪರಿಹಾರ ಸಿಗ್ತದೆ ಅನ್ನೋ ಕಾರಣದಿಂದ ತುಂಬ ದೂರ ದೂರದ ಊರುಗಳಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹರಕೆ ಕಾಯಿಯನ್ನು ಕೊಟ್ ಕಟ್ಟಿ ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂತ ಬೇಡ್ಕೊಂಡು ಹೋಗ್ತಾರೆ. ಇನ್ನು ಇಲ್ಲಿರುವಂತಹ ಆಲದ ಜೋಡಿ ಆಲದ ಮರ, ಚಿಕ್ಕದಾಗಿ ಇದ್ದಂತಹ ಅರ್ಚಕರ ಕುಟುಂಬದವರು ಚಿಕ್ಕದಾಗಿ ನೆಟ್ಟಂತಹ ಆಲದ ಮರ ಇವಾಗ ವಿಶಾಲವಾಗಿ ಬೆಳೆದು ನಿಂತಿದೆ. ಇದು ಮುನ್ನೂರ ಐವತ್ತು ವರ್ಷಗಳ ಹಳೆಯದಾದಂತಹ ಆಲದ ಮರ ಅಂತ ಹೇಳಲಾಗುತ್ತೆ. ಇಲ್ಲಿ ಅವರು ನೆಟ್ಟಾಗ ಈ ಜಾಗಕ್ಕೆ ಯಾರೇ ಬಂದರೂ ಕೂಡ ಮುಂಚೆ ಇದು ಕಾಡು ಥರ ಇತ್ತಂತೆ. ಈಗಲೂ ಕೂಡ ಈ ದೇವಸ್ಥಾನದ ಅಕ್ಕಪಕ್ಕ ಸುಮಾರು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ದೂರದಲ್ಲಿ ಯಾವುದೇ ಥರದ ಮನೆಗಳು, ಯಾವುದು ಸಿಟಿಗಳು ಸಿಗೋದಿಲ್ಲ. ಆ ಕಾಡಿನಲ್ಲಿ ಒಂದು ಚಿಕ್ಕದಾದಂತಹ ಆಲದ ಮರವನ್ನು ನೆಟ್ಟಾಗ ಈ ಜಾಗಕ್ಕೆ ಬಂದಂಥವರಿಗೆಲ್ಲರಿಗೂ ಕೂಡ ಮಲ್ಲಿಗೆ ಸುವಾಸನೆ ಹಾಗೆ ಊದುಬತ್ತಿ ವಾಸನೆ ಬರ್ತಾ ಇತ್ತಂತೆ. ಆವಾಗ ಅದನ್ನು ವಾಸನೆ ತಗೊಂಡವರಿಗೆ ಈ ಹೊಟ್ಟೆ ಬಾಧೆ, ಹೊಟ್ಟೆ ನೋವು, ಹಾಗೆ ಮೂರ್ಛೆ ಥರ ಹೋಗ್ತಾ ಇದ್ರಂತೆ. ಯಾಕೆ ಅಂತ ಕೇಳಿದಾಗ ಇಲ್ಲಿ ಅಮ್ಮನ ಶಕ್ತಿ ಇದೆ, ಹಾಗಾಗಿ ಇಲ್ಲಿ ಗುಡಿಯನ್ನು ಕಟ್ಟಿಸ್ಬೇಕು ಅಂತ ಬಂದಾಗ ಇಲ್ಲಿ ದೇವಸ್ಥಾನವನ್ನು ಕಟ್ಟಿಸಿ ಅಮ್ಮನ ಪೂಜೆಯನ್ನು ಮಾಡಿ ಆಮೇಲೆ ನಂತರ ಈ ದೇವಸ್ಥಾನ ಇಷ್ಟು ಪ್ರಚಲಿತವಾಗಿ ಜನಗಳು ಮೂಲೆ ಮೂಲೆಗಳಿಂದನೂ ಕೂಡ, ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹರಕೆ ಕಾಯಿಗಳನ್ನ ಕಟ್ಟಿ ಇಲ್ಲಿ ಯಾವುದೇ ಥರದ ಸಮಸ್ಯೆಗಳಿದ್ದರೂ ಕೂಡ, ಅಂದರೆ ಕೋರ್ಟು ಕಚೇರಿ, ಜಮೀನಿಗೆ, ಕುಟುಂಬದ ಸಮಸ್ಯೆ ಇದ್ದರೆ, ಹಾಗೆ ಆರೋಗ್ಯಕ್ಕೆ ಸಂಬಂಧ ಭೂತ ಪ್ರೇತ ನರದೃಷ್ಟಿ ದೋಷ, ಹೀಗೆ ಯಾವುದೇ ಥರದ ದೋಷಗಳಿದ್ರೂ ಕೂಡ ಈ ಜಾಗಕ್ಕೆ ಬಂದು ಹರಕೆ ಕಟ್ಟಿ ಅಮ್ಮನ ದರ್ಶನವನ್ನು ಪಡೆದ್ರೆ ಅದು ವಾಸಿಯಾಗುತ್ತೆ ಅನ್ನೋ ಕಾರಣದಿಂದ ಇಲ್ಲಿ ಯಥೇಚ್ಛವಾಗಿ ಜನ ಸೇರ್ತಾರೆ ಈ ದೇವಸ್ಥಾನಕ್ಕೆ ಬಂದು. ಏನೇ ಮಾಡಿದ್ರೂ ಕೂಡ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಒಂದು ದೇವರ ಮೇಲೆ ನಂಬಿಕೆ ಇಡಬೇಕು, ಹಾಗೆ ನಿಜ ಭಕ್ತಿಯಿಂದ ದೇವರನ್ನು ನಾವು ಬೇಡ್ಕೋಬೇಕು. ಎಲ್ಲ ದೇವಸ್ಥಾನ ದರ್ಶನವಾದ ಮೇಲೆ ಇಲ್ಲಿ ಒಂದು ಗೋಶಾಲೆ ಕೂಡ ಇದೆ. ನೀವು ಗೋಶಾಲೆಗೆ ಹಸುಗಳನ್ನ ಸಾಕೋದಕ್ಕೆ ಸ್ವಲ್ಪ ದುಡ್ಡು ಕೂಡ ಅಮೌಂಟು ಕೂಡ ನೀವು ನೀಡಬಹುದು. ಹಾಗೆ ಅನ್ನದಾಸೋಹ ಕೂಡ ಇಲ್ಲಿದೆ. ಇಲ್ಲಿ ಯಾವುದೇ ಥರದ ದುಡ್ಡನ್ನು ತಗೊಳ್ಳಿಲ್ಲ. ಅನ್ನದಾಸೋಹ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ಭಕ್ತಾದಿಗಳು ಯಥೇಚ್ಛವಾಗಿರ್ತಾರೆ. ಹಾಗಾಗಿ ನಾವು ಇಲ್ಲಿ ಕೂಡ ಅನ್ನದ ಪ್ರಸಾದವನ್ನು ತಗೊಂಡು ಇಲ್ಲಿ ನಾವೇ ತಟ್ಟೆಗಳನ್ನ ತಗೊಂಡೋಗಿ ಕೂತ್ಕೊಂಡ್ರೆ ಅವರು ಊಟವನ್ನು ಬಡಿಸ್ತಾರೆ. ನಮಗೆ ಅನ್ನ ಸಾಂಬಾರು ಕೊಟ್ಟರು, ತುಂಬಾ ರುಚಿಯಾಗಿತ್ತು. ಈ ದೇವಸ್ಥಾನಕ್ಕೆ ಬಂದರೆ ಖಂಡಿತವಾಗಿಯೂ ಯಾವುದೇ ಥರದ ದುಡ್ಡನ್ನು ಅವರೇ ಆಗಿ ಅವರೇ ಏನು ಕೇಳೋದಿಲ್ಲ. ನಿಮ್ಗಿಷ್ಟ ಇದ್ದರೆ ನಿಜ ಭಕ್ತಿಯಿಂದ ಅಮ್ಮನ ಸೇವೆ ನೀವು ಏನಾದರೂ ಮಾಡಬೇಕು ಅನ್ನೋದಾದರೆ ಅನ್ನ ಅನ್ನದಾನಕ್ಕೆ ಒಂದು ಸ್ವಲ್ಪ ಅಮೌಂಟ್ ಆದರೂ ಕೊಡ್ಬೋದು. ಇಲ್ಲ ಗೋಶಾಲೆಗೆ ಇದ್ರೂ ಕೂಡ ಗೋಶಾಲೆಗೂ ಕೂಡ ನೀವು ಅದು ಅಮೌಂಟನ್ನು ಸ್ವಲ್ಪ ಕೊಡಬಹುದು. ಕಂಬಳಿಪುರಕ್ಕೆ ನೀವು ದೇವರ ದರ್ಶನ ಮಾಡೋದಕ್ಕೆ ಬರೋದಕ್ಕೆ ಇಲ್ಲಿ ಬಸ್ಸು ಕೂಡ ವ್ಯವಸ್ಥೆ ಇದೆ. ಮುನ್ನೂರ ಎಂಬತ್ತೊಂದು ಈ ಮೆಜೆಸ್ಟಿಕ್ಕಿಂದ ಕೂಡ ನೀವು ಬಸ್ಸಿಗೆ ಬರಬಹುದು. ಮತ್ತು ಹೊಸಕೋಟೆಯಿಂದ ಇದು ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ದೂರದಲ್ಲಿದೆ. ನೀವು ಆಟೋದಲ್ಲಾದರೂ ಮಾಡ್ಕೊಂಬರ್ಬೋದು, ಇಲ್ಲ ಬಸ್ಸಲ್ಲಾದರೂ ಬರ್ಬೋದು, ಅಥವಾ ಓನ್ ವೆಹಿಕಲ್ ಇದ್ರೂ ಕೂಡ ಬರಬಹುದು. ಇಲ್ಲಿ ನನ್ನ ಮಗ ಮಂಡಿಗಾಲಲ್ಲಿ ನಡ್ಕೊಂಬರ್ತಾ ಅಮ್ಮನ ಸೇವೆ ಮಾಡ್ತಾ ಇದ್ದೀನಮ್ಮ ಅಂತ ಹೇಳ್ತಾ ಇದ್ದಾನೆ. ಮಾಡಲಿ ಮಾಡಲಿ, ಚಿಕ್ಕಂದಿಂದಲೇ ದೈವ ಭಕ್ತಿ, ಗುರು ಹಿರಿಯರ ಭಕ್ತಿ, ಹಾಗೆ ತಂದೆ ತಾಯಿಗಳಿಗೆ ಮರ್ಯಾದೆಯನ್ನು ಕೊಡೋದನ್ನು ನಾವು ಚಿಕ್ಕಂದಿಂದಲೇ ಹೇಳ್ಕೊಡೋದು ತುಂಬಾ ಒಳ್ಳೆಯದು. ಹಾಗೆ ಈ ದೇವಸ್ಥಾನದಲ್ಲಿ ಜಗತ್ತಿನಾದ್ಯಂತ ಪ್ರಪಂಚದಲ್ಲಿ ಅತಿ ಎತ್ತರದ ಇನ್ನೂರ ಐವತ್ತು ಎರಡು ಅಡಿ ಎತ್ತರದ ಪ್ರತ್ಯಂಗಿರಿ ಅಮ್ಮನ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಈ ಜಾಗದಲ್ಲಿ ಮಾಡಲಾಗ್ತೈತೆ. ನಾವು ಸಂಜೆ ಆಗಿರೋದ್ರಿಂದ ಆ ಜಾಗನ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಕಾಮಗಾರಿ ನಡೀತಾ ಇದೆಯಂತೆ, ಆದರೆ ನೆಕ್ಸ್ಟು ಆ ಆ ಜಾಗಕ್ಕೂ ಬಂದು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನಿಜ ಭಕ್ತಿಯಿಂದ ಅಮ್ಮನನ್ನು ಯಾರೇ ಬೇಡ್ಕೊಂಡ್ರೂ ಕೂಡ ಅಮ್ಮ ಅವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಅನುಭವ. ಈ ಭಕ್ತಾದಿಗಳು ಇಲ್ಲಿ ಈ ಜಾಗಕ್ಕೆ ಅಮ್ಮನನ್ನು ಯಾರೆಲ್ಲ ನಂಬ್ಕೊಂಡು ಬರ್ತಾರೋ ಅವರ ಕಷ್ಟಗಳಿಗೆಲ್ಲ ಪರಿಹಾರ ಕೊಡ್ತಾ ಅಮ್ಮನ ಅನುಗ್ರಹ ಅವ್ರ ಮೇಲೆಲ್ಲ ಸಿಗಲಿ ಅಂತ ನಾನು ಬೇಡ್ಕೊತೀನಿ. ಹಾಗೆ ಅಮ್ಮನ ದರ್ಶನವನ್ನು ಮಾಡಿ ನಾವು ಸ್ವಲ್ಪ ಮುಂದೆ ಬಂದಾಗ ಇಲ್ಲಿ ಮಕ್ಕಳ ಆಟ ಆಡೋದಕ್ಕೆ ಕೊಲಂಬಸ್ಸು ಮತ್ತು ಬೈಕು ಮತ್ತು ಟ್ರೈನ್ ಇತ್ತು. ಮಕ್ಕಳ ಖುಷಿಗಾಗಿ ನಾವು ಕೂಡ ಟ್ರೈನಲ್ಲಿ ಕೂತ್ಕೊಂಡು ಸ್ವಲ್ಪ ಸಮಯ ಕಳೆದು, ಹಾಗೆ ಇಲ್ಲಿ ಒಬ್ಬರಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಐವತ್ತು ರೂಪಾಯಿ ತಗೋತಾರೆ ಈ ಆಟಗಳನ್ನೆಲ್ಲ ಆಡೋದಕ್ಕೆ, ದೊಡ್ಡೋರಿಗೆ ಸುಮಾರು ನೂರು ರೂಪಾಯಿ ತಗೋತಾರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.